ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೇನೆ. ಬರ್ರಿ, ಇವತ್ತಿನ ಬೆಳಗ್ಗಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗಿನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಈಗ ನೋಡ್ರಿ, ನನ್ನ ಪುಟ್ಟ ರಂಗೋಲಿ ಯಾವ ಥರ ಐತೆ ನೋಡ್ರಿ. ಬೆಳಗ್ಗಿನ ವಾತಾವರಣ ಯಾವ ಥರ ಐತೆ ಅಂಥೇಳಿ ನೋಡ್ರಿ. ಈಗ ಚುಮು ಚುಮು ಬೆಳಕು ಹತ್ತೈತಿ. ಈಗ ನಾನು ಎಲ್ಲ ಕೆಲಸ ಮುಗಿಸ್ಕೊಳತ್ತೀನಿ. ಇಲ್ಲಿ ನೋಡ್ರಿ, ನಾನು ಪ್ರತಿದಿನಾನು ಬಾಗಿಲು ಪೂಜೆ ಮಾಡಿಂದ ಎರಡು ಕಡೆನೂ ಸ್ವಸ್ತಿಕ್ ಹಾಕ್ತೀನಿ. ಯಾಕಂತಂದ್ರೆ ಇದು ಶುಭ ಸಂಕೇತ ಅಂತೇಳಿ ಯಾರೋ ಒಬ್ಬರು ದೊಡ್ಡೋರು ಹೇಳಿದ್ರು ನಂಗೆ. ಹೀಗಾಗಿ ನಾ ಪ್ರತಿ ದಿವ್ಸನೂ ಏನು ಬಿಟ್ರು ಎರಡು ಕಡೆ ಸ್ವಸ್ತಿಕ್ ಹಾಕೋದನ್ನು ಬಿಡಲ್ಲ. ಬರ್ರಿ, ಒಳಗೆ ಹೋಗೋಣ. ಇಲ್ಲಿ ನೋಡ್ರಿ, ಈಗ ನಂದು ಎಲ್ಲ ಮುಗಿಸ್ಕೊಂಬಂದೆ ಒಟ್ಟು ಪೂರ್ತಿ ಕೆಲಸನ. ಇಲ್ಲಿ ನೋಡ್ರಿ, ಇಲ್ಲಿ ನಾನು ರೊಟ್ಟಿ ಮಾಡೋಕೆ ಜಿಗಟೆಲ್ಲ ತಿರುವಿಡ್ತೇನೆ ರೀ. ಫಸ್ಟ್ ಜಿಗಟೆಲ್ಲ ತಿರುವಿ ಇಟ್ಕೊಂಡ್ಬಿಟ್ರೆ ನಾನು ಆಮೇಲೆ ಉಳ್ದಿದ್ದ ಕೆಲಸ ಮಾಡ್ಕೋಬೋದು. ಹಿಂಗಾಗಿ ಫಸ್ಟ್ ನಾನು ರೊಟ್ಟಿ ಮಾಡೋಕೆ ಜಿಗಟು ತಿರುವಿ ಇಟ್ಕೊಂತ ನೋಡ್ರಿ. ಆಮೇಲೆ ಇವತ್ತಿನ ತಿಂಡಿಗೆ ಪಲಾವ್ ಮಾಡ್ಬೇಕಂತ ಮಾಡೇನಿ ರೀ. ಪಲಾವ್ಗೆ ಏನೇನು ಬೇಕಂತಂದು ನೋಡ್ಕೊಳೋಣ ಬರ್ರಿ. ಈಗ ನೋಡ್ರಿ, ಹಸಿಕಾಯಿ ತೊಗೊಂಡಾನಿ, ಶುಂಠಿ ತೊಗೊಂಡಾನಿ, ಬೆಳ್ಳುಳ್ಳಿ ತೊಗೊಂಡಾನಿ ರೀ. ಈಗ ಸ್ವಲ್ಪ ಮಿಕ್ಸಿ ಹಾಕಿಟ್ಕೊಂತಾನೆ ರೀ. ಯಾಕಂತಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ನಮ್ಮ ಮಕ್ಕಳು ತಿನ್ನಂಗಿಲ್ಲ. ಹಿಂಗಾಗಿ ಜೀರಿಗೆ ಹಾಕೋಣ ನೋಡ್ರಿ. ಇದನ್ನ ಗ್ರೈಂಡ್ ಮಾಡಿ ಇಟ್ಕೊಂಡೆ. ಈಗ ನೋಡ್ರಿ, ನಿನ್ನೆನೇ ನಾನು ಪಲಾವ್ ಮಾಡ್ಬೇಕಂತಂದ್ರೆ ಹಸಿ ಬಟಾಣಿ ಆಗಲಿ ಕಡಲೆಕಾಳಾಗಲಿ ಸ್ವಲ್ಪ ರಾತ್ರಿ ನೆನೆ ಇಟ್ಕೊಂಡಿರ್ತೀನಿ. ಯಾಕಂತಂದ್ರೆ ಭಾಳ ಚೆನ್ನಾಗಿ ಬರ್ತೈತಿ ಪಲಾವ್ ಅಂತೇಳಿ. ಇಲ್ಲಿ ನೋಡ್ರಿ, ಎಲ್ಲ ತರಕಾರಿನ ಹೆಚ್ಚಿಟ್ಕೊಂಡೆ ನೋಡ್ರಿ. ಬೀಟ್ರೋಟು, ಆಲೂಗಡ್ಡೆ, ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಾನಿ. ತರಕಾರಿ ಈ ಥರ ತರಕಾರಿ ಇತ್ತಂದ್ರೆ ಸೂಪರಾಗಿ ಬರ್ತೈತೆ ಪಲಾವು. ಯಾಕಂದ್ರೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕಟ್ಟಾಕೂ ಸ್ವಲ್ಪ ನಂಗೆ ಈಸಿ ಆಕತಿ ಅಂಥೇಳಿ, ಅವ್ರಿಗೆ ಒಂಥರ ಪೌಷ್ಟಿಕಾಂಶ ಸಿಗ್ತೈತಿ ಅಂಥೇಳಿ ನಾನು ಆ ಥರ ಮಾಡಿರ್ತೇನೆ. ಈಗ ನೋಡ್ರಿ, ಈಗ ಪಟ ಪಟನ ಪಲಾವು ಮಾಡ್ಕೊಂಬರ್ರಿ. ಈಗ ನೋಡ್ರಿ, ಶೇಂಗಾ ಬೀಜ ಹಾಕೂತಾನಿ, ಸಾಸ್ವೆ, ಸ್ವಲ್ಪ ಜೀರಿಗೆ ಹಾಕ್ತೇನೆ ರೀ. ಈ ಪಟ ಪಟನ ಈಗ ಅಷ್ಟೊಂದು ಮುಗಿಸ್ಕೊಂಡೆ ಅಂದ್ರೆ ನನಗೆ ಆಮೇಲೆ ಬೇರೆ ಕೆಲ್ಸಕ್ಕೆ ಇದಾಕತ್ರಿ. ಹಿಂಗಾಗಿ ನಾನು ನಿನ್ನೆ ಸಂಡೇ ಇತ್ತು ರೀ ನಮ್ಮದು. ಸಂಡೇ ಅಂತಂದ್ರೆ ತರಕಾರಿಗಳು ಎಲ್ಲ ಭಾಳ ತೊಗೊಂಬಂದಿರ್ತಾರಲ್ಲ ರೀ. ಹಿಂಗಾಗಿ ನಾ ಸೋಮವಾರ ಯಾವಾಗ್ಲೂ ಸ್ವಲ್ಪ ಜಾಸ್ತಿ ಪಲಾವ್ ಮಾಡೋದು ರೀ. ನೋಡ್ರಿಲ್ಲೇ ಇವೆಲ್ಲ ಹಾಕ್ಕೊಳತ್ತೀನಿ. ಸ್ವಲ್ಪ ಅವು ಫ್ರೈ ಆಗ್ಬೇಕು ರೀ, ಇಲ್ಲಾಂದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿ ಗಟ್ಟಿ ಇರ್ತಾವಲ್ಲ ರೀ. ಒಂಚೂರು ಉಪ್ಪು ಹಾಕ್ಕೊಂಡು ಬೇಯ್ಸ್ಕೊಂತೇನೆ ರೀ. ಆಮೇಲೆ ನಂದು ಬೆಳಗ್ಗಿನ ರೊಟ್ಟಿ ಮಾಡೋದು ಅದೆಲ್ಲ ಭಾಳ ಕೆಲಸ ಇರ್ತೈತಲ್ಲ ರೀ. ಹಿಂಗಾಗಿ ನಾ ಪಟ ಪಟನ ಏನೇನು ಬೇಕಂತೇಳಿ ಹಿಂದಿನ ದಿವ್ಸನ ಎಲ್ಲ ಪ್ರಿಪೇರ್ ಆಗಿಬಿಟ್ಟಿರ್ತೇನೆ ರೀ. ನಾಳೆ ಬೆಳಗ್ಗೆ ಏನು ಮಾಡಬೇಕು, ಲಂಚ್ ಬಾಕ್ಸಿಗೆ ಏನು ಕಟ್ಟಬೇಕು, ತಿಂಡಿ ಏನು ಮಾಡಬೇಕು ಅಂತಂದು. ಹಿಂಗಾಗಿ ನಾನು ಹಿಂಗಾಗಿದ್ರೆ ಸ್ವಲ್ಪ ನಂಗೆ ಭಾಳ ಈಸಿ ಆಕತ್ರಿ. ಇಲ್ಲ ಅಂತಂದ್ರೆ ಬೆಳಗ್ಗೆನ ಎಲ್ಲ ಪ್ರಿಪೇರ್ ಮಾಡೋಕೆ ಹೋದ್ರೆ ದೌಡು ಏನು ತಲೆಗೆ ಬರೋಂಗಿಲ್ಲ. ಹಿಂಗಾಗಿ ನೋಡ್ರಿಲ್ಲೇ ಯಾಕಂದ್ರೆ ಎಲ್ಲ 9 ಗಂಟೆ ಮಟ್ಟ ಮಕ್ಳು ಸ್ಕೂಲಿಗೆ ಹೋಗೋ ಮಟ್ಟ ಅಂತಂದ್ರೆ ಎಲ್ಲರಿಗೂ ಒಂದು ಕೆಲಸ ಆದ್ರೆ ನಾನು ಮತ್ತೊಂದು ಕೆಲಸ ಸ್ಟಾರ್ಟ್ ಆಗಿರ್ತೈತೆ. ಯಾಕಂತಂದ್ರೆ ಅವ್ರನ್ನ ಕಳ್ಸಿಂದ ಮತ್ತೊಂದು ಸ್ಟಾರ್ಟ್ ನಾನು ರೊಟ್ಟಿ ಒಂದು ಮಾಡ್ಬೇಕಾಗಿರ್ತೈತಲ್ಲ ರೀ. ಅದು ಒಂದು 2 ಗಂಟೆ ತನಕ ಆಕತಿ. ಹಿಂಗಾಗಿ ನಾನು ರಾತ್ರಿನೇ ಎಲ್ಲ ಸ್ವಲ್ಪ ಪ್ರಿಪೇರ್ ಮಾಡ್ಕೊತಿರ್ತೇನೆ ರೀ. ಈಗ ನೋಡಿರಿ, ಸ್ವಲ್ಪ ಗರಂ ಮಸಾಲ ಹಾಕೂತಾನೆ, ಅರ್ಶಿಣ ಪುಡಿ ಹಾಕಿದೆ. ಎಲ್ಲ ತರಕಾರಿ ಸ್ವಲ್ಪ ಗರಂ ಮಸಾಲ, ಅರ್ಶಿಣ ಪುಡಿ ಅಷ್ಟು ಹಾಕಿರ್ತೇನೆ ರೀ ನಾನು. ಮತ್ತೇನು ಎಕ್ಸ್ಟ್ರಾ ಮಸಾಲ ಏನೂ ಹಾಕಂಗಿಲ್ಲ, ಬರೀ ವೆಜಿಟೇಬಲ್ ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಇದು ಮಾಡ್ಕೊಂಡಿದ್ನಲ್ಲ ರೀ ಗ್ರೈಂಡ್, ಅದನ್ನ ಹಾಕೂತಾನೆ. ಅದನ್ನ ಹಾಕಿ ಎಲ್ಲ ಒಂದು ಮಿಕ್ಸ್ ಕೊಟ್ಬಿಟ್ಟು ಈಗ ನೋಡಿರಿ, ಸ್ವಲ್ಪ ಉಪ್ಪು ಹಾಕಿದ್ನಲ್ಲ ರೀ ಆಗ್ಲಾಗ, ಅದು ಉಪ್ಪನ್ಯಾಗ ಸ್ವಲ್ಪ ಬೇಯ್ತೈತಿ. ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ. ಈಗ ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಲ್ಪ ಕೈಯಾಡಿ ನೋಡ್ರಿ ಈಗ ಇಲ್ಲಿ ಕೊತ್ತಂಬರಿ ಹಾಕತ್ತ ನೋಡ್ರಿ. ಯಾಕಂದ್ರೆ ಈಗ ಲಾಸ್ಟಿಗೆ ಎಲ್ಲ ಹಾಕಿದ್ನಲ್ರಿ, ಈಗ ಕೊತ್ತಂಬರಿ ಸೊಪ್ಪು ಯಾವಾಗಲೂ ಲಾಸ್ಟಿಗೆ ಹಾಕ್ಬೇಕ್ರಿ, ಅಂದ್ರೆ ಭಾಳ ಚಲೋ ಬರ್ತೈತಿ. ಇಲ್ಲಿ ನೋಡ್ರಿ ಈಗ ಎಷ್ಟು ಚೆನ್ನಾಗಿ ಕಾಣಿಸತ್ತೈತಿ. ಈಗ ಅಕ್ಕಿನೆಲ್ಲ ತೊಳೆದು ಹಾಕಾಕುತ್ತ ನೋಡ್ರಿ. ಈಗ ಅಕ್ಕಿ ತೊಳೆದ ಇಟ್ಕೊಂಡಿದ್ದೆ ನಾನು ಆಗ್ಲೇಗನ, ಈಗ ಇನ್ನೊಂದು ಸತಿ ಅದಕ್ಕೆ ಹಾಕಾಕುತ್ತಾನೆ. ಇದನ್ನೆಲ್ಲ ಆಗದ್ಮೇಲಾಗ ಪೂರ್ತಿ ಕೈಯಾಡಿ ಇನ್ನೊಂದು ಸತಿ ಬಾಯಿ ಮುಚ್ಚಿಟ್ರೆ ಆತ್ರಿ, ಪಲಾವ್ ಆಕತಿ. ನಾನು ಇನ್ನಿಟ್ಟು ಸ್ವಲ್ಪ ಟೀನೂ ಕುಡಿದಿದ್ದಿಲ್ಲ ರೀ. ಈಗ ನೋಡ್ರಿ ಹಾಲು ಬಂತು, ಹಾಲು ತೊಗೊಂಡೀಗ ಹಾಲು ಒಂದು ಕಾಯಕ್ಕೆ ಇಡ್ಬೇಕು ನೋಡ್ರಿ. ಇಲ್ಲೇ ದಿವಸ ಪ್ರತಿದಿನಾನು ಈಗ ಹಾಲು ತೊಗೊಂಡಿರ್ತೇವೆ ರೀ, ಒಂದೊಂದು ಸತಿ ನಾವು ನೆನಪಾರಿ ಸೋಸಂಗಿಲ್ಲ. ಅದು ನೋಡ್ರಿ ಪಾಪ ಅವ್ರೂ ಏನೋ ಇದು ಅಂತ ಮಾಡಿರಲ್ಲ, ಅವರು ಹುಲ್ಲು ಪಲ್ಲು ನೋಡ್ರಿ ಎಷ್ಟು ಕಸ ಸೇರ್ಕೊಂಡತ್ ನೋಡ್ರಿ ಹಾಲಿನೊಳಗೆ. ಇಲ್ಲಿ ನೋಡ್ರಿ ಈಗ ಹಾಲು ಕಾಯಕಿಟ್ಟಾನೆ, ಈಗ ಪಲಾವು ರೆಡಿ ಆಗೈತಿ. ಇಲ್ಲಿ ನೋಡ್ರಿ ಇಲ್ಲೇ ನೀನು ಬೆಳಿಗ್ಗೆ ಇಟ್ಟಿರ್ತೇನೆ ರೀ, ಆದರೂ ಒಂದು ಸತಿ ಹೆಂಗಾರ ಯಾಕಲ್ಲಿ ಅಂತೇಳಿ ಒರೆಸಿ ನಾನು ಪ್ರತಿದಿನಾನು ಲಂಚ್ ಬಾಕ್ಸಿಗೆ ಊಟ ಹಾಕೋದು. ಇಲ್ಲಿ ನೋಡ್ರಿ ಅಷ್ಟು ಇಬ್ಬರು ಒರೆಸಿ ಒರೆಸಿ ಇಟ್ಟನೀಗ ಒರೆಸಿ ಲಂಚ್ ಬಾಕ್ಸಿಗೆ ಅವ್ರಿಗೆ ಪಲಾವ್ ಹಾಕಿ ಅವ್ರಿಗೆ ಪ್ರಿಪೇರ್ ಮಾಡಿಬಿಟ್ರೆ ಊಟದ್ದು. ಇಲ್ಲಿ ನೋಡ್ರಿ ಇಲ್ಲಿ ಬಾಳೆ ಎಲೆನೂ ಕೊಯ್ದು ಇಟ್ಕೊಂಡನಿ, ಯಾಕಂತಂದ್ರೆ ನಮ್ಮ ಮನೆಯವ್ರದ್ದು ಪೂಜೆ ಆತೀಗ. ಪೂಜೆ ಆದ ತಕ್ಷಣ ನಾ ಏನು ಬೆಳಗ್ಗೆ ಏನು ಅಡುಗೆ ಮಾಡಿರ್ತಾನೆ ಏನೋ ಮಾಡಲಿ ನಾ ಫಸ್ಟಿನ ಎಡಿನ ಅಲ್ಲಿ ನಮ್ಮ ಮನೆಯವ್ರಿಗೆ ಪೂಜೆ ಮಾಡಿರ್ತಾರಲ್ರಿ, ಈಗ ದೇವ್ರಿಗೆ ಕೊಟ್ಟನೆ ಅಂದ್ರೆ ನೈವೇದ್ಯಕ್ಕೆ ಅಲ್ಲಿಗೆ ಸರಿ ಆಕತ್ರಿ. ಈಗ ನೋಡ್ರಿ ಆ ದೇವ್ರಿಗೆ ನೈವೇದ್ಯನ ಕೊಟ್ಟು ಈಗ ಲಂಚ್ ಬಾಕ್ಸಿಗೆ ಊಟ ಹಾಕಿಬಿಟ್ನೆ ಅಂದ್ರೆ ಅಲ್ಲಿ ಮತ್ತು ನನ್ನ ಕೆಲಸನೂ ಸ್ವಲ್ಪ ಮುಗಿತೈತಿ. ಆಮೇಲೆ ಮಕ್ಕಳು ಸ್ಕೂಲಿಗೆ ಕಳ್ಸಿದ ಬಳಿಕ ಮತ್ತು ನನಗೆ ಬೇರೆ ಕೆಲ್ಸಕ್ಕೆ ಒಂಥರ ಫ್ರೀ ಆದಂಗೆ ಆಗ್ಬಿಡ್ತಾನೆ ರೀ. ಪ್ರತಿದಿನ ಇದೇ ಥರ ರೀ ನಾ ಮಾಡೋದು. ಏನಾರ ಮಾಡಲಿ, ನಾನು ಉಪ್ಪಿಟ್ಟು ಮಾಡಲಿ, ಇಡ್ಲಿ ಮಾಡಲಿ, ದೋಸೆ ಮಾಡಲಿ, ಪ್ರತಿ ದಿವಸ ಏನು ಮಕ್ಳಿಗೆ ಏನು ರೆಡಿ ಮಾಡಿರ್ತೇನೆ ರೀ ಊಟಕ್ಕೆ, ಫಸ್ಟ್ ನಾನು ದೇವ್ರಿಗೆ ನೈವೇದ್ಯಕ್ಕೆ ಕೊಟ್ಟು ಆಮೇಲೆ ಲಂಚ್ ಬಾಕ್ಸಿಗೆ ಹಾಕ್ತೇನೆ ರೀ. ಆಮೇಲೆ ಈಗ ನೋಡಿರಿ ಬಾಳೆಹಣ್ಣು ಇದ್ದು ರೀ ಮನ್ಯಾಗ, ಹಂಗೆ ಎರಡು ಬಾಳೆಹಣ್ಣು ಇಟ್ಟೆ. ಹಿತ್ತಲ್ದಾಗ ಬಾಳೆ ಎಲೆ ಇದ್ದೇ ಇರ್ತವೆ ರೀ ನಮ್ಗೆ. ಅಂದ್ರೆ ನಾ ಹಚ್ಚಿದ್ದು ನೀವು ನೋಡಿರ್ಬೇಕು ನಾ ಬಾಳೆ ಗಿಡನ. ನಾ ಒಟ್ಟು ದೇವ್ರಿಗೆ ನೈವೇದ್ಯ ಬಾಳೆ ಎಲೆಯಾಗ ಮಾಡಬೇಕಂದ್ರೆ ಭಾಳ ಇಷ್ಟ ರೀ ನನಗೆ. ಈಗ ನೋಡ್ರಿ ಈಗ ಇವ್ರಿಗೂ ಮಕ್ಳಿಗೂ ಅಷ್ಟು ಲಂಚ್ ಬಾಕ್ಸಿಗೆ ಅವ್ರಿಗೆ ಒಂದು ಸ್ವಲ್ಪ ಹಾಕಿ ಅವ್ರು ಮಾಡಿಬಿಟ್ರೆ ನಾನು ಅಲ್ಲಿಗೆ ನಾನು ಸ್ವಲ್ಪ ಕೆಲಸನೂ ಫ್ರೀ ಆಕತ್ರಿ ಈಗ ಆದ ತಕ್ಷಣ. ಯಾಕಂತಂದ್ರೆ ಅವ್ರಿಗೂ ತಿಂಡಿ ಅದು ಅದು ಮಾಡೋದ್ರಾಗ ಅಂತಂದ್ರೆ ಸುಮ್ಮನೆ ಭಾಳ ಲೇಟ್ ಆಗಿಬಿಡ್ತೈತಿ. ಹೀಗಾಗಿ ಅವರು ಪ್ರಿಪೇರ್ ಮಾಡಿಬಿಟ್ರೆ ಈಗ ನೋಡಿರಿ ಅವ್ರಿಗೆ ಮತ್ತು ಮಧ್ಯಾಹ್ನ ಊಟ ತಿನ್ನತ್ತಿಗೆ ಒಂದು ಸ್ವಲ್ಪ ಬಾಳೆಹಣ್ಣು ತಿನ್ನಲಿ ಅಂಥೇಳಿ ಬಾಳೆಹಣ್ಣು ಹಾಕಿಡಾಕತ್ತೇನೆ ರೀ ಅವ್ರಿಗೆ. ಇಲ್ಲಿ ನೋಡಿರಿ ಹಿಟ್ಟು ರೆಡಿ ಆಕತ್ತದ ನಮ್ದು ಮಿಷನ್ ಒಳಗೆ ಹಿಟ್ಟು ಜಿಗಟು ರೆಡಿ ಆಗಿತ್ತಲ್ರಿ, ಅದನ್ನ ಹಾಕಿ ಈಗ ಹಿಟ್ಟು ತಿರುಗ್ಸಾಕ್ತವೆ ಮಿಷನ್ಯಾಗ. ಇಲ್ಲಿ ನೋಡ್ರಿ ಈಗ ಪೂಜೆ ಈ ಥರ ಇತ್ತು, ಕರೆಂಟ್ ಹೋಗಿತ್ತು ರೀ, ಹಿಂಗಾಗಿ ನಿಮ್ಗೆ ಇದು ಕಾಣಿಸ್ವಲ್ದು, ಬೆಳಕಿಲ್ಲ. ಹಿಂಗೆ ನೋಡ್ರಿ ಹಿಂಗೆ ನೋಡಿ ಆಗೈತೆ ನೋಡ್ರಿ ಸೋಮವಾರ ಪೂಜೆ ರೀ ಇದು. ಇಲ್ಲಿ ನೋಡ್ರಿ ಇಲ್ಲೇ ಹೊರಗಡೆ ನೋಡ್ರಿ ಇದ್ಕಿದ್ದಂಗನ ಯಾಕೆ ತುಳಸಿ ಗಿಡ ಬತ್ತದಂಗೆ ಆಗ್ಬಿಟ್ಟತ್ರಿ, ಯಾಕಂತನ ಗೊತ್ತಿಲ್ಲ. ಏನು ನೀರು ಕಡಿಮೆ, ನೀರು ಹಾಕ್ತಾನೆ ಇರ್ತೇವೆ ರೀ, ಅಲ್ಲಿ ಬಿಸಿಲಿದ್ಕೆ ಹಂಗಾಗೈತಿ ಏನೋ ಗೊತ್ತಿಲ್ಲ, ಬೇರೆ ಚೇಂಜ್ ಮಾಡ್ಬೇಕು ರೀ. ಇಲ್ಲಿ ನೋಡ್ರಿ ರೊಟ್ಟಿನ ಆಗಲೇ ಜಿಗಟ್ನ ಎಲ್ಲ ನಾತ್ತಲ್ರಿ. ಈಗ ಹುಡುಗರೆಲ್ಲ ಹೋದ್ರಿ, ನಾನೀಗ ರೊಟ್ಟಿನ ತೆಗೆದಿಟ್ಕೊಂಡೆ ನೋಡ್ರಿ. ಇಲ್ಲಿ ಇವಿಷ್ಟು ರೊಟ್ಟಿನ ತೆಗೆದಿಟ್ಕೊಂಡಿದ್ದು ಅದಲ್ರಿ. ನಾನು ನಾಷ್ಟ ಮಾಡ್ಕೊಂಡು ನಾ ಬೇಸೋದಂತಂದ್ರೆ ಭಾಳ ಲೇಟ್ ಆಗಿಬಿಡ್ತೈತೆ ರೀ. ಹೀಗಾಗಿ ನಾನು ಸ್ವಲ್ಪ ಇಷ್ಟು ರೊಟ್ಟಿ ಬೇಯಿಸೋದ್ರಾಗ ಅಂದ್ರೆ ಸುಮಾರು ಒಂದು 2 ಗಂಟೆ ತನಕ ಆಕತ್ರಿ, 2 ಗಂಟೆ 2:15 ತನಕ ಆಗಿಬಿಡ್ತೈತಿ. ಇಲ್ಲಿ ನೋಡಿರಿ, ಹಂಚು ಕಾಯಕ್ಕೆ ಇಟ್ಟೆನ್ ನಾನು. ಇನ್ನೂ ಒಂದು ರೊಟ್ಟಿನೇ ಬೇಯಿಸಿಲ್ಲ, ಹಂಚು ಸ್ವಲ್ಪ ಸರಿಯಾಗಿ ಕಾಯ್ಲಿ ಅಂಥೇಳಿ ಇಟ್ಟೇನಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಅದು ರೊಟ್ಟಿ ಹಾಕೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡನಿ. ಯಾಕಂತಂದ್ರೆ ರೆಡಿ ಮಾಡಿ ಇಟ್ಕೊಂಡನ ನಾಷ್ಟ ಮುಗಿಸ್ಕೊಂಡ್ರತಂದು. ಇಲ್ಲಿ ನೋಡ್ರಿ, ಇಲ್ಲಿ ಇನ್ನೆಲ್ಲ ಪೂರ್ತಿ ಇಟ್ಕೊಂಡನಿ. ಈ ಪಟ ಪಟನ ಎಷ್ಟು ಲಘು ಮಾಡಕ್ಕೆ ಹೋದ್ರೂ ನೋಡ್ರಿ, ಇಲ್ಲಿ ಸ್ವಲ್ಪ ಬೇಯಿಸಿಟ್ಟೆನೀಗ. ಈಗ ಇನ್ನೂ ಅರ್ಧ ಆಗ್ಯಾವ್ರಿ ಇವು, ಇನ್ನೂ ಭಾಳ ಆಗಿಲ್ಲ. ಹಿಂಗಾಗಿ ನಂದು ದಿವ್ಸಾನು ಹಿಂಗೆ ಇರ್ತದೆ ನೋಡಿರಿ. ಒಂದೆಲ್ಲ ಈಗ ಸ್ವಲ್ಪ ರೆಡಿ ಮಾಡ್ಕೊಂಡ್ವಿ ಅಂದ್ರೆ ಅಷ್ಟೇನು ಸುಲಭ ಆಕತ್ರಿ ಕೆಲಸ. ಈಗ ನೋಡಿರಿ, ಮಧ್ಯಾಹ್ನ ಆಗೈತೆ ಆಗಲೇ. ಅಲ್ಲಿ ಸುಮಾರು 3 ಗಂಟೆ ಟೈಮ್ ನೋಡ್ರಿ. ಈಗ ಎಲ್ಲ ಬಟ್ಟೆ ಎಲ್ಲ ತೊಳೆದು ಹಾಕಿ ನಮ್ಮದೆಲ್ಲ ಸ್ನಾನ ಆಗೈತ್ರಿ ಈಗ. ಇಲ್ಲಿ ನೋಡ್ರಿ, ಈಗ ಬಿಸಿಲು ಬಿದ್ದೈತಿ, ಯಾಕೆ ಮಾಡನು ಸ್ವಲ್ಪ ಆಗಾಕತ್ತೈತಿ, ಯಾಕಂತ ಗೊತ್ತಿಲ್ಲ. ಅರ್ಧ ಬಿಸಿಲು ಅರ್ಧ ಮಳೆ ನೋಡ್ರಿ. ಈಗ ನೀರೆಲ್ಲ ಹಿಡಿಯೋದಾತ್ರಿ, ಎಲ್ಲ ಕೆಲಸನೂ ಮುಗೀತೀಗ. ಇವತ್ತಿನ ಲಾಗು ನಂದು ಇಷ್ಟ ಆತಂದ್ರೆ ನೀವು ಈ ನನ್ನ ವಿಡಿಯೋ ನೋಡಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇದ್ದೇನೆ ನೋಡಿರಿ. ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ತಿಳ್ಕೊಂಡಿದ್ದೇನೆ ಈ ವಿಡಿಯೋ. ನೀರೆಲ್ಲ ಹಿಡ್ದು ನೋಡ್ರಿ ಇಲ್ಲ, ಯಾವ ಥರ ಫುಲ್ ನೀರು ಹೆಂಗೆ ಹೊಂಟದ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲೇ ಹಿತ್ಲ ಕಡೆ ಬಂದೆ ನಾನು. ಸ್ವಲ್ಪ ನೀರು ಹಂಗಾರ ಗಿಡಗಳೆಲ್ಲ ಬತ್ತದಂಗೆ ಆಗ್ಬಿಟ್ಟಿತ್ತು, ಬಿಸಿಲು ಭಾಳ ಬಿದ್ದಿತ್ತಲ್ರಿ. ಇಲ್ಲಿ ನೋಡ್ರಿ, ಎಲೆ ಬಳ್ಳಿ ಹೆಚ್ಚಿದ್ನಲ್ರಿ ಅವತ್ತು, ಅದಕ್ಕೆ ಇನ್ನೂ ಸ್ವಲ್ಪ ಎರಡೆರಡು ಎಲೆ ನೋಡ್ರಿ, ಎಲೆ ಎಷ್ಟು ಚಂದ ದೊಡ್ಡ ಆಕತ್ತವು. ಅವತ್ತು ಭಾಳ ಸಣ್ಣದಿತ್ತು ರೀ ನಾನು ಫಸ್ಟ್ ನೋಡಿಯೋದ ತೋರಿಸ್ದಾಗ. ಇಲ್ಲಿ ನೋಡ್ರಿ, ಇಲ್ಲೊಂದು ಸ್ವಲ್ಪ ಹಿಡಿದು ಹಂಗಾರ ಮಲ್ಗೆ ಗಿಡ ಒಂದಿತ್ತಲ್ರಿ, ಇಲ್ಲೊಂದು ಸ್ವಲ್ಪ ನೀರು ಹಿಡಿದು ಹಂಗಾರ ಹೋದ್ರಾತಂತೇಳಿ ಹಿತ್ಲ ಕಡೆ ಬಂದೆ. ಇದೊಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸಿದ್ರೆ ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬರ್ತಾರೆ ರೀ. ನಮ್ಮ ಮನೆಯವ್ರು ಬಂದ ನಮ್ಮ ಮನೆಯವ್ರದ್ದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ ರೀ, 3 ಗಂಟೆ ಮೇಲನ ಆಗಿಬಿಡ್ತೈತೆ, 3, 3:30 ಆಕತ್ರಿ ಒಂದೊಂದು ಸತಿ. ಸ್ವಲ್ಪ ಅವರು ಬರೋ ಮಟನ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದ್ರೆ ಮುಗಿಸ್ಕೊಂಬಿಡ್ತಾನೆ ನೋಡಿರಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ ರೀ. ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. Thank you.